ಧಾರ್ಮಿಕ ವಿಚಾರ ಧಾರ್ಮಿಕ ವ್ಯಕ್ತಿಗಳಿಗೆ ಸಂಬಂಧಪಟ್ಟದ್ದು. ಈ ವಿಚಾರದಲ್ಲಿ ನ್ಯಾಯಾಲಯಗಳ ಹಸ್ತಕ್ಷೇಪ ಸರಿಯಲ್ಲ ಎಂದು ಪುತ್ತಿಗೆ ಮಠಾಧೀಶರಾದ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿ ಹೇಳಿದರು. ಪುತ್ತಿಗೆ ಮಠದ ಪರ್ಯಾಯದ ವಿರುದ್ಧ ಪಿಎಎಲ್ ಅರ್ಜಿ ವಜಾ ಕುರಿತು ಉಡುಪಿಯಲ್ಲಿ ಸುದ್ದಿಗಾರರಿಗೆ ಪ್ರತಿಕ್ರಿಯೆ ನೀಡಿದ ಅವರು, ಕೃಷ್ಣನ ಅನುಗ್ರಹ ಇದ್ದರೆ ಎಲ್ಲವೂ ಒಳ್ಳೆಯದಾಗುತ್ತದೆ. ನ್ಯಾಯಮೂರ್ತಿಗಳು ಒಳ್ಳೆಯ ವಿಚಾರವನ್ನೇ ಹೇಳಿದ್ದಾರೆ. ನಾವು ದೈಹಿಕ ವಿಚಾರಕ್ಕೆ ಒಳಪಟ್ಟವರಲ್ಲ, ಆಧ್ಯಾತ್ಮಿಕ ವಿಚಾರ ಗಡಿ ದಾಟಿ ಇರಬೇಕು. ಅದಕ್ಕೆ ಯಾವುದೇ ಬ್ಯಾರಿಗೇಟ್ ಇರಬಾರದು. ಒಳ್ಳೆಯ ವಿಚಾರ ಎಲ್ಲ ಕಡೆ ಪಸರಿಸಬೇಕು. ದೈಹಿಕ ನಿರ್ಬಂಧಕ್ಕೆ ಧಾರ್ಮಿಕ ವಿಚಾರ ಒಳಗಾಗಬಾರದು ಎಂದರು. ಇನ್ನು ಸದ್ವಿಚಾರಗಳು ಪ್ರಪಂಚದಲ್ಲಿ ಪ್ರಾಪ್ತರಾಗಿರಬೇಕು. ಆಧ್ಯಾತ್ಮಿಕ ವಿಚಾರ ವಿಶ್ವವ್ಯಾಪಿಯಾಗಬೇಕು. ಧರ್ಮ ಎನ್ನುವುದು ದೇಶಾತೀತ, ಪ್ರಪಂಚದಾದ್ಯಂತ ಹಿಂದೂಗಳಿದ್ದಾರೆ ಎಂದು ಅವರು ಹೇಳಿದರು.
ನಾಲ್ಕನೇ ಪರ್ಯಾಯದ ಪ್ರಯುಕ್ತ ಲೋಕ ಸಂಚಾರವನ್ನು ಮುಗಿಸಿ ಈಗ ಲೋಕಲ್ ಸಂಚಾರಕ್ಕೆ ನಾವು ಹೊರಟಿದ್ದೇವೆ. ಉಡುಪಿಯ ಪುರಪ್ರವೇಶ ಮಾಡಿ ಉಡುಪಿಯ ಸುತ್ತಮುತ್ತ ಪರ್ಯಾಯ ಸಂಚಾರವನ್ನು ನಾಳೆಯಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ. ನಮ್ಮ ನಾಲ್ಕನೇ ಪರ್ಯಾಯವನ್ನು ವಿಶ್ವಗೀತಾ ಪರ್ಯಾಯ ಎಂಬುದಾಗಿ ನಾವು ಘೋಷಣೆ ಮಾಡಿದ್ದು, ವಿಶ್ವಾದ್ಯಂತ ಎಲ್ಲ ಕೃಷ್ಣ ಭಕ್ತರಿಗೂ ಕೂಡ ನಾವು ಆಮಂತ್ರಣವನ್ನು ನೀಡ್ತಾ ಇದ್ದೇವೆ. ಇಂತಹ ಒಂದು ಪರ್ಯಾಯದಲ್ಲಿ ಶ್ರೀಕೃಷ್ಣನ ಸೇವೆಯನ್ನು ಮಾಡಿ ಎಲ್ಲ ಭಕ್ತರು ಕೂಡ ಕೃತಾರ್ಥರಾಗಬೇಕು ಅಂತ.
ಒಂದು ಸಿಹಿ ಸುದ್ದಿ ಕೂಡ ಬಂದಿದೆ.
ಇವತ್ತು ಬಂದವರು 2 ವರ್ಷ ಇರಬೇಕು ಅಂತಾನೆ ಹೇಗೆ ಸ್ವಾಮೀಜಿ ಅದು? ಇವತ್ತು
ಇವತ್ತು ಬಂದ ಮೇಲೆ ಇನ್ನು ಉಡುಪಿಯ ಸುತ್ತಮುತ್ತನೇ ಇರಬೇಕು ಅಂತ.
ಅದರ ಜೊತೆ ಒಂದು ಸಿಹಿ ಸುದ್ದಿ ಕೂಡ ಬಂದಿದೆ. ಆ ಪರ್ಯಾಯಕ್ಕೆ ಆಕ್ಷೇಪ ಇದ್ದ ಒಂದು ಅರ್ಜಿ ವಜಾ ಆಗಿದೆ ಅಂತ. ಆ ಬೆಳವಣಿಗೆ ಬಗ್ಗೆ ಏನ್ ಹೇಳ್ತಾರೆ?
ಏನ್ ಹೇಳ್ತೀರಿ?
ಕೃಷ್ಣನ ಅನುಗ್ರಹ, ಪ್ರಾಣದೇವರ, ಮುಖ್ಯ ಪ್ರಾಣದೇವರ ಅನುಗ್ರಹ ಅಂತ ನಾವು ಭಾವಿಸ್ತೇವೆ.
ಎಲ್ಲ ಸುಸೂತ್ರವಾಗಿ ಆಗ್ಬೋದು ಅಂತ ಏನ್ ಹೇಳ್ತಾರೆ?
ಎಲ್ಲ ದೇವರ
ಉಳಿದ ಮಠಾಧೀಶರೆಲ್ಲ ಏನ್ ಹೇಳ್ತಾರೆ? ಸಂಪರ್ಕದಲ್ಲಿ ಇದ್ದಾರೆ, ಏನ್ ಹೇಳ್ತಾರೆ?
ನಮ್ ಯಾವ ಯಾರ ಸಂಪರ್ಕದಲ್ಲಿ ಇಲ್ಲ, ಕೃಷ್ಣನ ಅನುಗ್ರಹದಿಂದ ಎಲ್ಲವೂ ಆಗ್ತಾ ಇದೆ.
ಜಡ್ಜ್ ಒಂದು ಮಾತು ಹೇಳಿದ್ದಾರೆ, ಓ ನನ್ನ ಚೇತನ ಆಗು ನೀ ಅನಿಕೇತನ ಅಂತ.
ಕುವೆಂಪು ಅವರ ಕವನವನ್ನು ಹೇಳಿ ನಿಂತ ನೀರಾಗಬಾರ್ದು.
ನೀವು ಎಲ್ಲ ಕಡೆ ಓಡಾಡುವವರು, ಹಾಗಾಗಿ ಅವಕಾಶ ಕೊಡಬೇಕು ಅಂತಾನೆ ವಾದ ಮಾಡಿರೋದು ಏನ್ ಹೇಳ್ತೀರಿ ಅಂತ ಜಡ್ಜ್?
ಅದು ಒಳ್ಳೆಯ ವಿಷಯವನ್ನೇ ಹೇಳಿದ್ದಾರೆ. ಯಾಕೆಂದ್ರೆ ನಾವು ಯಾವುದೇ ಒಂದು ದೈಹಿಕವಾದಂಥ ನಿರ್ಬಂಧಕ್ಕೆ ಧಾರ್ಮಿಕ ವಿಚಾರಗಳು ಅದು ಒಳಪಡಬಾರದು. ನಾನು ಯಾವಾಗಲೂ ಹೇಳುವುದಂದ್ರೆ ಆಧ್ಯಾತ್ಮಿಕ ವಿಚಾರಗಳು ಗಡಿ ದಾಟಿ ಇರಬೇಕು, ಅದಕ್ಕೆ ಯಾವುದೇ ಒಂದು ಬ್ಯಾರಿಕೇಡ್ ಇರಬಾರದು ಅಂತ ಹೇಳಿ. ಆದ್ರಿಂದ ಒಳ್ಳೆಯ ವಿಚಾರಗಳು ಎಲ್ಲ ಕಡೆಯೂ ಇರಬೇಕು. ಆನೋ ಭದ್ರ ಕಥವೋ ಎಂತ ವಿಶ್ವತಃ ಅಂತ ಹೇಳಿ ಎಲ್ಲ ಒಳ್ಳೆಯ ವಿಚಾರಗಳು ಇಡೀ ವಿಶ್ವದಲ್ಲಿ ಅದು ವ್ಯಾಪ್ತವಾಗಬೇಕು ಅಂತ ಹೇಳಿ. ಆದ್ರಿಂದ ಆಧ್ಯಾತ್ಮಿಕ ವಿಚಾರವು ಅದು ವಿಶ್ವವ್ಯಾಪಿಯಾಗಿ ಇರಬೇಕು.
ಧಾರ್ಮಿಕ ವಿಚಾರದಲ್ಲಿ ನಾವು ಮಧ್ಯ ಇದು ಮಾಡುವುದಿಲ್ಲ, ಮಧ್ಯ ಪ್ರವೇಶ ಮಾಡುವುದಿಲ್ಲ ಅಂತಾನು ಹೈಕೋರ್ಟ್ ಹೇಳಿದೆ.
ಹೌದು, ಹೇಳಿದ್ದಾರೆ. ಅದು ಒಳ್ಳೆಯ ಒಂದು ಅಭಿಪ್ರಾಯವಾಗಿದೆ. ಯಾಕೆಂದ್ರೆ ಶ್ರದ್ಧೆಯ ವಿಷಯ, ಅದೇ ಧಾರ್ಮಿಕ ವಿಷಯ, ಇದೆಲ್ಲ ಧಾರ್ಮಿಕ ಒಂದು ವ್ಯಕ್ತಿಗಳಿಗೆ ಸಂಬಂಧಪಟ್ಟದ್ದು ಹೊರತು ನ್ಯಾಯಾಲಯ ಅದರ ಬಗ್ಗೆ ಹಸ್ತಕ್ಷೇಪ ಮಾಡೋದು ಸರಿಯಲ್ಲ ಅಂತ ನಮ್ದು.
ನೀವು ಹೊರದೇಶದಲ್ಲೂ ಧರ್ಮ ಪ್ರಚಾರ ಮಾಡುವುದನ್ನ ಅವರು ಒಪ್ಕೊಂಡಿದ್ದಾರೆ, ಏನ್ ಹೇಳ್ತೀರಿ ನೀವು?
ಹೌದು ಹೌದು, ಅದು ಒಳ್ಳೆಯ ಒಂದು ತೀರ್ಪು.
ಯಾಕೆ ಬೇಕು ವಿದೇಶದಲ್ಲೂ ಕೂಡ ಧರ್ಮ ಪ್ರಚಾರ ಹಿಂದೂ ಧರ್ಮದ್ದು ಅಂತ?
ಯಾಕೆ ಧರ್ಮ ಎಂಬುದು ಅದು ದೇಶಾತೀತ, ಹಾಗಾಗಿ ಎಲ್ಲ ಕಡೆ ಅದು ಬೇಕು.